ಹಲೋ, ಯಾರು ನೀಲೇ? ಸರಿಯಾ ಮಾತಾಡಲಿ. ಏ, ವೆಹಿಕಲ್ ಸ್ಟಿಕ್ಕರ್ ಹಾಕೋ ಬೇಗ ಬೇಗ. ವಾ. ಹಾಕ್ತಾ ಇದೀನಿ ಅಪ್ಪಾಜಿ, ಸುಮ್ಮನೆ ಅಪ್ಪಾಜಿ. ಏನ್ ಟಾರ್ಚರ್ ಕೊಡ್ತೀರ ಅಪ್ಪಾಜಿ?
ಎಲ್ಲರಿಗೂ ನಮಸ್ಕಾರಗಳು. ಇದು ಯಾರ ಸಂಭಾಷಣೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದು ನನ್ನ ಮಗ ಮತ್ತು ನಮ್ಮ ಅಪ್ಪಾಜಿ ಮಾತುಕತೆ. ನಾವು ಊರಿಗೆ ಹೋಗಿದ್ದಾಗ ಅಲ್ಲಿ ದಿಹಾನ್ಗೆ ಟೈಮ್ ಪಾಸ್ ಮಾಡೋದಕ್ಕೆ ಅಂತ ಕೆಲವೊಂದು ಸ್ಟಿಕ್ಕರ್ಸ್ನ ಕೊಟ್ಟಿದ್ದರು. ಅದನ್ನು ನಮ್ಮ ಅಪ್ಪಾಜಿ ಮತ್ತು ದಿಹಾನ್ ಇಬ್ಬರು ಸೇರಿಕೊಂಡು ಪೇಸ್ಟ್ ಮಾಡ್ತಾ ಇದ್ದಾರೆ. ಹಾಡು ಹೇಳ್ಕೊಂಡು, ಎಂಜಾಯ್ ಮಾಡಿಕೊಂಡು, ಖುಷಿ ಖುಷಿಯಾಗಿ. ನೋಡೋಣ ಬನ್ನಿ, ಇವರ ಹಾಡು ಕತೆ ಖುಷಿ ಕೇಳೋಣ.
ಏಕದಂತಾಯ ಏಕದಂತಾಯ.
ಏನಾರ ಚೆನ್ನಾಗಿ ಬಂದ್ಬಿಟ್ರೆ ಮಾಡುದು ಇವನಿಗೆ. ಆಲೆ ಮಧ್ಯೆ ಸೈಡಲ್ಲಿ ಹಾಡು. ಎಂತ ಹಾಡು? ನಿನ್ನೆ ಒಂಥರ ಹಾಡು, ಇವತ್ತೊಂಥರ ಹಾಡು. ಯಾವ್ದು ಹಾಡು ಈಗ?
ಏಕದಂತಾಯ ವಕ್ರತುಂಡಾಯ ಗೌರಿ ತನಯಾಯ
ಹಾಂ.
ಇದು ಪೊಲೀಸ್ ಕಾರು.
ಧೀಮಹಿ.
ಹ್ಞೂ, ಅದೇ ತಾನೇ ಬುದ್ಧಿ ಕೊಡ್ತಾ ಇರೋದು. ಹಾಂ, ಹಾಕೋಲಿ.
Police car.
Police ಕಾರ. ಹಾಂ, ಎಂಡ್ ಮಾಡು, ಎಂಡ್ ಮಾಡು, ತಿರ್ಗಾ ಹಾಕೋ. ದೊಡ್ಡವರ ಲಾಸ್ಟ್ ಬಿಟ್ಕೋವ. ಈಗ ಮಾಮೂಲಿ. ಹ್ಞೂ ಹ್ಞೂ ಎಸ್ ಎಸ್.
ಈಗ ಮಾಮೂಲಿ.
ಅದು ದೊಡ್ಡದು.
ದೊಡ್ಡದಾಕ, ಲಾಸ್ಟಲ್ಲಿ ಹಾಕೊಳ್ವಾ.
ಮೊದ್ಲೇನೆಲ್ಲ ಹಂಗೆ ಆಗ್ತಿದ್ಯಲ್ಲ.
ಹ್ಞೂ, ಬಿಡುವ, ಇಲ್ಲೊಂದು ಇದು ಬಿಟ್ಬಿಡುವ ಈಗ.
ಅದು ಸೆಂಟ್ರು.
ಹಾಂ.
ಇವಾಗ ನೆಕ್ಸ್ಟ್ ದೊಡ್ಡದಾಗುತ್ತೆ.
ದೊಡ್ಡ ಆಗ್ತಿದ್ಯಲ್ಲ.
ಇದು ನೆಕ್ಸ್ಟು.
The love between a grandfather and his grandson is forever ಅಂತ ಹೇಳ್ತಾ ಬಾಯ್ ಬಾಯ್.